Hi, hello, welcome back to my channel Divya Gowda Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬಂದು ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ, ಅಮೂಲ್ಯ ಅಂತ. ಅವಳು ತೆಲಂಗಾಣ ಅವರು, ತೆಲುಗು ಬೇಸಿಕಲಿ. ಸೊ ಅವ್ರ ಮನೆಗೆ ಬಂದಿದ್ದೆ, just like a small get together ಥರ. ಆ್ಯಂಡ್ ನನಗೂ ಒಬ್ಬಳೇ ಇದು ಬೋರ್ ಆಗ್ತಿತ್ತು, so I just came here. So that is the reason there is a change of location. And ಇವರು ಇರೋದು ಡಾರ್ಬಿಯಿಂದ ಒಂದು 10 ಮೈಲ್ಸ್ ದೂರದಲ್ಲಿ ಬರ್ಟನ್ ಅಂತ. ಸೊ ಅಲ್ಲಿಗೆ ಬಂದಿದ್ದೀನಿ. ನಿನ್ನೆ ಬಂದೆ, ಫ್ರೈಡೇ ಈವ್ನಿಂಗ್ ಕೆಲಸ ಮುಗಿಸಿ ಬಂದಿದ್ದೀನಿ. So today I just woke up around 10 o'clock ಆಗಿದೆ. ಸೊ ಅವಳು ಟೀ ಮತ್ತು ಬ್ರೇಕ್ಫಾಸ್ಟಿಗೆ ಬೋಂಡಾ ಮತ್ತು ಚಟ್ನಿ ಮಾಡ್ತಾ ಇದ್ದಾರೆ. ಸೊ ಅದನ್ನು ತಿನ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಶಾಪಿಂಗ್ ಇದೆ. ನಾನು actually oven, microwave oven plus grill ಇರೋ ಕಾಂಬೋ ಯೂನಿಟ್ಸ್ ನೋಡಬೇಕು ಅಂದ್ಕೊಂಡು ಕರೀಸ್ ಅಂತ ಒಂದು ಎಲೆಕ್ಟ್ರಾನಿಕ್ ಶಾಪ್ ಇದೆ, ಅಲ್ಲಿ ಹೋಗೋಣ ಅಂತ ಅಂದ್ಕೊತಿದ್ದೆ. ಸೊ ಅದಕ್ಕೆ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಒಂದು ಸ್ವಲ್ಪ ಟೀ ಕುಡಿದು, ಲೆಟ್ಸ್ ಏನಾದ್ರು ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಕೊಂಡು, we thought of going there and then having a look around to see what option they ಅಲ್ಲಿದೆ. ಆ್ಯಂಡ್ ಬಂದು ಅಮೆಝಾನಲ್ಲೂ ಚೆಕ್ ಮಾಡೋಣ, ಸೊ ಎಲ್ಲಿ ಬೆಸ್ಟ್ ಇದೆ, ಎಲ್ಲಿ ಬೆಸ್ಟ್ ಪ್ರೈಸ್ ಇದೆ, ಅದನ್ನು ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಅವ್ರು ಮಾಡ್ತಿದ್ದಾರೆ, ಅವ್ಳಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ತಿಂದುಬಿಟ್ಟು ನಾನು ಅವರು ಎಲ್ಲ ಹೊರಡ್ತಾ ಇದ್ದೀವಿ. So I catch you back in the kitchen. So ಕಡಲೆ ಬೀಜ ಚಟ್ನಿಗೆ ಎಲ್ಲ ರೆಡಿ ಆಗಿದೆ. ಇದು ಇವ್ರ ಸ್ಟೈಲು. ಆ್ಯಕ್ಚುಲಿ ಕಡಲೆ ಬೀಜ ಚಟ್ನಿ ನಾನು ಅಭ್ಯಾಸ ಮಾಡ್ಕೊಂಡಿದ್ದೆ ಈ ತೆಲುಗು ಅವರು ತುಂಬ ಮಾಡೋದು ನೋಡಿ. ಅವ್ರು ಏನೇ ಒಂದಕ್ಕೂ ಕಾಯಿ ಯೂಸ್ ಮಾಡಲ್ಲ. ಸೊ ಎಲ್ಲದಕ್ಕೂ ಕಡಲೆ ಬೀಜನೇ ಯೂಸ್ ಮಾಡ್ತಾರೆ. ಸೊ ಕಡಲೆ ಬೀಜ, ರೆಡ್ ಪೀನಟ್ಸು, ಚಿಲ್ಲೀಸು ಮತ್ತು ಗಾರ್ಲಿಕ್, ಸಾಲ್ಟ್ ಇಷ್ಟೇ ಅವ್ರದ್ದು. ಈವನ್ ಲೈಕ್ ರೆಡ್ ಮೆಣಸಿನ್ಕಾಯಿ ಕೂಡ, ಕೆಂಪು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡಲ್ಲ. ಯಾವಾಗ್ಲೂ ಹಸಿಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ತಾರೆ. ಬಟ್ ಟೇಸ್ಟ್ ತುಂಬ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇಲ್ಲಿ ಟೀ ರೆಡಿ ಆಗ್ತಾ ಇದೆ ಆ್ಯಂಡ್ ಒಗ್ಗರಣೆ ರೆಡಿ ಇದೆ ಚಟ್ನಿಗೆ. So this is the kitchen view. ತುಂಬ ಚೆನ್ನಾಗಿದೆ ಇವ್ರ ಮನೆ, ನಂಗಂತೂ ತುಂಬ ಇಷ್ಟ. And you have beautiful view from here. ಅಲ್ಲೊಂದು ಮನೆ ಇದೆ ಆ್ಯಂಡ್ ಫುಲ್ಲಲ್ಲಿ ಒಂದು ಗ್ರಾಸರಿ ಶಾಪ್ ಇದೆ, ಅದ್ರ ಪಕ್ಕ ಒಂದು ಚಾರಿಟಿ ಶಾಪ್ ಇದೆ ಆ್ಯಂಡ್ ಒಂದು ಬಾಂಗ್ಲಾದೇಶಿ ರೆಸ್ಟೋರೆಂಟ್ ಇದೆ, ಒಂದು ಬೇಕ್ರಿ ಇದೆ. It's very nice, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೇನು ಅಷ್ಟೊಂದು ಮೇನ್ ರೋಡ್ ಅಲ್ಲ, but quite a few times it might get busy in a day. So ಇದಾಗಿದೆ. ಇಲ್ಲಿ ಒಂದು ಚಿಕ್ಕ ಬುದ್ಧ ಇದೆ. ಹಾಲು ಪೊಂಗ್ತಿದೆ.
ಸೊ ಇದು ಬಂದು, what is this, Amulya?
Mysore bonda batter.
<laughs> Actually ಇದು ಮೈಸೂರು ಬೋಂಡ ಅಲ್ಲ, ನಾವು ಗೋಳಿ ಬಜ್ಜಿ ಅಂತೀವಿ ಅಲ್ಲ, ಇದು ಬಂದು Mangalore side famous, like in coastal region.
That's why we call it Mysore bonda or Mysore bhaji.
Mysore Bajji. So ಇವ್ರುಗಳು, I think most of the Andhra and Telangana people, they have confused this to Mysore bajji. So tea ready ಇದೆ, ಅಲ್ಲಿ ಕಡಲೆ ಬೀಜ ಚಟ್ನಿ ready. Fresh batch of Mysore bajji in Amulya's terms <laughs> is getting ready.
What do you call it?
Goli bajji.
Goli bhaji, not golgappa.
<laughs> Goli bajji.
Oh shit.
So Mysore bajji, Amulya's Mysore bajji is ready. So taste test ಹೀಗಿದೆ. It's very nice. ಮೇಲೆ ತುಂಬ ಕ್ರಂಚಿ ಇದೆ, ತುಂಬ ಬಿಸಿ ಇದೆ, ಒಳಗಡೆ ಹೀಗಿದೆ. How was the taste when you ate?
Yummy.
It was nice, right?
It was nice. I was scared about the ginger garlic paste, but it tasted well.
Do you like the? No, it's very nice. So having a little chutney.
I'll give you a plate for you.
Let me take my first bite.
It's super delicious.
ತುಂಬ ಚೆನ್ನಾಗಿ ಬಂದಿದೆ Amulya, very nice.
I ate three till now.
Already.
<laughs>
It's very nice. Thank you.
Hello.
So this is our breakfast for today. I might eat like 5 to 6.
That's it.
You know. I had like one full cup of chai
You are doing diet.
<laughs> with oily food.
No problem. It's a cheat day. Consider it as a cheat day and eat it.
It's very nice. Next ನಾವು ಬಂದಿದ್ದು ಕರೀಸ್ ಅನ್ನೋ ಒಂದು ಎಲೆಕ್ಟ್ರಾನಿಕ್ ಶಾಪ್ಗೆ. ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಾನು ಮೈಕ್ರೋವೇವ್ ಅವನ್ ಕಮ್ ಗ್ರಿಲ್ ತೊಗೋಬೇಕು ಅಂತ. ನಾವು ಬಂದಿದ್ದು ಸ್ಯಾಟರ್ಡೆ ಆಗಿದ್ರಿಂದ ತುಂಬ ಆಫರ್ಸ್ ನಡೀತಿತ್ತು. ವೀಕೆಂಡ್ ಸೇಲ್ ಅಂತನೋ ಏನೋ, ಜಸ್ಟ್ ಏನೋ ಆಫರ್ಸ್ ಬಂದು ವೀಕೆಂಡಿಗೆ ಮಾತ್ರ ಇತ್ತು, ಸ್ಯಾಟರ್ಡೆ ಸಂಡೇ ಅಥವಾ ಲೈಕ್ ಆ ಮಂತ್ ಎಂಡ್ದು ಸೇಲೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಹೋಗಿದ್ದು 2 ದಿನ ಆಫರ್ಗಳು ತುಂಬ ನಡೀತಿತ್ತು. ಆ್ಯಂಡ್ ಜಸ್ಟ್ ನಾನು ಮೈಕ್ರೋವೇವ್ ಅವನ್ ತೊಗೋಬೇಕು ಅಂದ್ಬಿಟ್ಟು ಮೇಲ್ಗಡೆ ಹೋಗೋಕ್ಕಿಂತ ಮುಂಚೆ ಕೆಳಗಡೆ ಫ್ಲೋರಲ್ಲಿ ಏನೇನಿದೆ, ಏನು ಎಲೆಕ್ಟ್ರಾನಿಕ್ಸ್ ಮೇಲೆ ಡಿಸ್ಕೌಂಟ್ಸ್ ಇದೆ ಅಂತ ಒಂದು ಸಲ ಚೆಕ್ ಮಾಡಿದೆ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ ವೀಡಿಯೋ ಇಲ್ಲಿ ಎಲೆಕ್ಟ್ರಾನಿಕ್ಸ್ ಏನು ಕಾಸ್ಟ್ ಇತ್ತು, ಅದಾದಮೇಲೆ ಏನೇನ್ರ ಮೇಲೆ ಡಿಸ್ಕೌಂಟ್ ಇತ್ತು ಆ್ಯಂಡ್ ಏನೇನು ಎಲೆಕ್ಟ್ರಾನಿಕ್ಸ್ ಸಿಗುತ್ತೆ ಎಲ್ಲ ಅನ್ನೋದು ನಾನು ನೆಕ್ಸ್ಟ್ ಒಂದು ವೀಡಿಯೋ, ಕಂಪ್ಲೀಟ್ ವೀಡಿಯೋಲಿ ನಾನು ಎಲ್ಲ ಹೇಳ್ತೀನಿ. ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಫಸ್ಟ್ ಫ್ಲೋರಿಗೆ ಬಂದರೆ ಇಲ್ಲೆಲ್ಲ ಬಂದು kitchen items, washing machine, fridge ಮತ್ತು 4 ಕುಕ್ ಟಾಪ್ ಬರ್ನರ್ಸ್ ಆ ಥರದ ಎಲ್ಲ ಇದೆ. ನನಗೂ ಒಂದೆರಡು ಮೂರು ಇಷ್ಟ ಆಯಿತು, but I didn't purchase anything because I thought let me go check online and see if they do any offers or if I can get any better products ಅಂತ. ಸೊ ಇಲ್ಲಿ ಒಂದಷ್ಟು ಅವೆನ್ಸ್ನ ನೋಡಿದೆ. ಆ್ಯಂಡ್ ಅಲ್ಲಿ ಒಬ್ಬ ಇದ್ದಿದ್ದು ಕಸ್ಟಮರ್ ಸರ್ವಿಸ್ ಅವರು ಅಸಿಸ್ಟೆಂಟ್ ಅವ್ರ ಹತ್ರ ಬಂದುಬಿಟ್ಟು ನಾನು ಎಲ್ಲ ಕೇಳಿಕೊಂಡೆ, ಏನು ಸ್ಪೆಸಿಫಿಕೇಷನ್ ಬರುತ್ತೆ ಆ್ಯಂಡ್ ಏನು ಕಾಸ್ಟ್ ಡಿಫ್ರೆನ್ಸ್ ಬಂದರೆ ಏನು ಫೀಚರ್ಸ್ ಎಕ್ಸ್ಟ್ರಾ ನಮಗೆ ಸಿಗುತ್ತೆ ಅನ್ನೋದೆಲ್ಲ ಅದನ್ನು. She was very patient and ಎಲ್ಲದೂ ಹೇಳಿದ್ರು ನಮಗೆ. ತುಂಬ ಆಫರ್ಸ್ ಕೂಡ ನಡೀತಿತ್ತು ಆ್ಯಂಡ್ ಅವನ್ಸ್, ಕೆಟಲ್ಸ್, ಟೋಸ್ಟರ್ಸ್ ಮತ್ತು what is that, instant pots ಮೇಲೆಲ್ಲ. ನಾನು I just came for this one, but I still checked out. I liked a few and it's in my basket. So ಮುಂದಕ್ಕೆ ನೋಡೋಣ, ಏನಾದ್ರು ನೆಸೆಸಿಟಿ ಇದ್ದರೆ ತೊಗೊಳಕ್ಕಾಗತ್ತೆ. ಬಟ್ ಇವಾಗ ನಾನು ಏನು ಅಂದ್ಕೊಂಡು ಬಂದಿದ್ದೆ, ಒಂದು ಎರಡು ಬ್ರ್ಯಾಂಡ್ ನನಗೆ ಇಷ್ಟ ಆಯಿತು. ಬಟ್ ಆನ್ಲೈನಲ್ಲೂ ಚೆಕ್ ಮಾಡಿ ಏನಾದ್ರು ಇದಕ್ಕಿಂತ ಬೆಟರಾಗಿ ಸಿಗುತ್ತೆ ಅಂತ ಹೇಳಿದ್ರೆ ಆನ್ಲೈನ್ ಅದೇ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಇವರಿಗೆ ಏನು ಸ್ಪೆಸಿಫಿಕೇಷನ್ ಇದೆ ಅದನ್ನು ಕೇಳ್ಕೊಂಡ್ಬಿಟ್ಟು ಹೋದೆ. ಸೊ ನಾನು ನೆಕ್ಸ್ಟ್ ಟೈಮ್ ಬಂದಾಗ ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು ಅಂದ್ಕೊಂಡು. But I am hoping I'll get some good deals online ಅಂತ. ಬಟ್ ಯಾವುದಕ್ಕೂ ಇರಲಿ ಅಂತ I just came here just to see other options. So ಇದಾದಮೇಲೆ ನಾವು ಹೋಗಿದ್ದು ಗ್ರಾಸರಿ ಶಾಪಿಂಗಿಗೆ. ಮಧ್ಯಾಹ್ನ ಇದು ಬಂದಿದ್ದು ಆಲ್ಮೋಸ್ಟ್ ಒಂದು 12:30 1 o'clock ಏನೋ ಆಗಿತ್ತು. ಸೊ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ Pizza ಮಾಡ್ಕೊಂಡು ತಿನ್ನೋಣ ಆ್ಯಂಡ್ ಸಂಜೆಗೆ ಬಿರಿಯಾನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಗ್ರಾಸರೀಸ್ ಎಲ್ಲ ತೊಗೊಳಕ್ಕೆ ಬಂದ್ವಿ. ಪಿಜ್ಜಾಸ್, ಚೀಸ್, ಒಂದು ಸ್ವಲ್ಪ ಸೇವ್ರಿ ಐಟಮ್ಸು, ಕ್ಯಾರೆಟ್ಸ್, ಚಿಕನ್ನು ಎಲ್ಲದನ್ನು. ಮಾರಿಸನ್ಸ್ ಹತ್ತಿರ ಇದೆ ಇವ್ರ ಮನೆಗೆ. ಸೊ ಹಾಗಾಗಿ ಬಂದ್ವಿ. ಇದು ಬಂದು ನನ್ನ ಫೇವ್ರೆಟ್ ಸ್ವೀಟ್ ಟ್ರೀಟ್ ಅಂತಲೇ ಹೇಳ್ಬೋದು. ಅದನ್ನು ತೊಗೊಂಡ್ವಿ. ಅದಾದಮೇಲೆ gherkins, pickled gherkins and some towels ಅವಳಿಗೆ and bell peppers and some flowers. And ಇದು ರೈಸ್ ಸ್ಟಿಕ್ಸ್ ಬಂದು ತುಂಬ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಚಕ್ಲಿ ಟೇಸ್ಟ್ ಬರುತ್ತೆ, ಅದಕ್ಕೆ ನಾನು ಅದನ್ನು ತೊಗೊಂಡೆ. ಅದಾದಮೇಲೆ ಇವ್ರು ಬಂದು ಒಂದು ವಾಟರ್ ಫಿಲ್ಟರ್ ಕೂಡ ತೊಗೊಂಡ್ರು. ಸೊ ಅರೌಂಡ್ ಒಂದು 40-50 ಪೌಂಡ್ಸ್ ಏನೋ ಆಯಿತು ಟೋಟಲ್ಲು, because ಆ ಫಿಲ್ಟರೇ ಬಂದು 16-20 ಪೌಂಡ್ಸ್ ಇತ್ತು. ಅದನ್ನೆಲ್ಲ ತೊಗೊಂಡು ನಾವು ಮನೆ ತುಂಬ ಹತ್ರನೇ ಇತ್ತು, it's like walkable distance. ಈ ಗ್ರಾಸರಿ ಶಾಪ್ ಮತ್ತು ಎಲೆಕ್ಟ್ರಾನಿಕ್ ಶಾಪ್ ನಾನು ತೋರಿಸಿದ್ನಲ್ಲ, ಅದೆಲ್ಲ ಬಂದು ಅಲ್ಲಿಂದ ನಾವು ಮನೆಗೆ ಹೋಗಿ Pizza ಮಾಡಿಕೊಂಡು Pizza ತಿಂದಾದಮೇಲೆ ಬಿರಿಯಾನಿನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. What is here on the pizza?
We are making some chicken pizza with some veggies. So I just added onions, bell peppers of green and red color.
Chicken.
These are chicken nuggets. Actually, I just defrosted and I added some of it.
Like a chicken pieces.
Yes. And now I'm adding some oregano.
Oregano.
So it will give some nice taste to it.
And some pickles. These are pickles.
Yes, we added some pickles. I want to make it a bit spicy, so I'm going to add some red chili flakes to it.
Yeah.
You have to add enough cheese for this. I have mozzarella grated cheese with me.
Okay. Yes.
So, oh,
That's a lot of cheese.
yes.
<laughs>
No, this is not enough. You should add some more. And see, what the trick, what I do is, I'll just add very little amount of cheese firstly, and on top of it, I'll add the mayonnaise.
Yes. Spicy mayo.
Yeah, this is a spicy one.
It's getting empty.
Yeah, it was almost done. I'm making this pizza so often, so bear with me. This is almost completed. I thought to get one now and I forgot. I was in a dilemma whether is it completed or is it there. It was <laughs>
Oh my god, it's just fully loaded chicken veggie pizza.
Yeah.
Pizza.
Veg is for me, chicken is for you guys, because I can't eat chicken and all.
Frozen pizza ತೊಗೊಬಂದು ಈ ಥರ ಟಾಪಿಂಗ್ಸ್ ಎಲ್ಲ ಹಾಕ್ಕೊಂಡು ಮನೇಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಚಿಕನ್ ಬಿರಿಯಾನಿ ಮಾಡೋಕೆ ಹೊರಟ್ವಿ.
This marinated chicken with ginger garlic paste, turmeric, lemon juice and salt. This is a combination of oil and ghee.
Okay.
And now I'm going to add the whole Yes, pepper, cinnamon, cardamom, cloves, biryani leaf.
Sorry, all masala items.
I don't know what you call this. Is star anise, and I don't know what is this.
Yeah.
And I have chopped onion, slitted chilies, chopped coriander and Mint.
Mint.
I have some freshly blended ginger garlic paste, some lemon juice, yogurt. This is biryani masala, garam masala, chicken masala, and this is dhania powder. This is basmati rice, which I have to soak it. And I'll show you what I do for the gravy later.
This is Amulya style chicken biryani.
No.
<laughs> So initially she'll do like gravy and all of that in this one. Like she'll cook chicken, everything, and then she'll transfer it to the rice cooker to finish off the whole biryani.
Yes. Yeah. There is no much quantity. I'm just taking everything.
Eye measurement.
Yeah. Apart from this, I'll add a spoon of cumin. I don't use shajira. I like cumin for nice digestion. Be careful.
Ginger garlic paste?
No, I'll add it once the onions are sauteed well, because I had already added ginger garlic in chicken, marinated chicken.
Okay.
So I will add very little, but once the onions are sauteed well, or when it turns to light brown color.
Yeah. Added pudina and coriander, and you've let it cook for some time, right?
Yeah.
Before you put all the masala powders?
No, I don't add the powders raw. I'll make it into a paste. I'll show you now. That's what I'm going to do now.
And you
I'm just soaking the biryani rice. So I yogurt or curd, whatever.
So this is basically you're preparing the masala extra.
Yeah. So now I'm gonna make the masala and the gravy. This would be the major gravy. So be careful with the yogurt. You should not add too much. Now I have to add all the masalas. So this is biryani masala. I wrote down the <laughs> alphabets of the masalas, not to get confused. So I'm gonna add like 1.5 spoon. And this is garam masala. It was almost completed, so I'm gonna add all of it. This is chicken masala. Everything is 1 spoon for me because the rice quantity is 5 glasses.
Chili powder?
I'll add it. So this is dhania. This is up to you. If you want, you can add much more. This will give you nice flavor. So the masalas are done. Now it's time to add chili powder. I already added the turmeric, so not required. Chili powder, this is as per your taste. I'm just adding this much, 1.5 or 1 spoon.
Yes, we have added chilies already.
Yes. And I'm gonna add very little of lemon juice again. And I'll add some salt into it. Because I already had salt into that. Just make sure how much quantity that you're making. Now just blend it.
Next step ಬಂದು ಮಾಡ್ಕೊಂಡಿರೋ ಮಸಾಲ ಮತ್ತು ಹಾಫ್ ಬಾಯ್ಲ್ ಆಗಿರೋ ಚಿಕನ್ನು ಅದನ್ನೆಲ್ಲದು ರೈಸ್ ಕುಕ್ಕರಿಗೆ ಹಾಕಿ, ರೈಸ್ನು ಹಾಕಿ ಆಲ್ಮೋಸ್ಟ್ ಒಂದು 15 to 20 minutes ಬಿಡಬೇಕು. ಸೊ ಇದು ಆಟೋಮ್ಯಾಟಿಕ್ ರೈಸ್ ಕುಕ್ಕರ್ ಆಗಿರೋದ್ರಿಂದ 20 ಮಿನಿಟ್ಸ್ ಆದಮೇಲೆ ಅದೇ ಆಫ್ ಆಗುತ್ತೆ. ಸೊ ಹೀಗೆ ಬಂದಿತ್ತು ಚಿಕನ್ ಬಿರಿಯಾನಿ, ತುಂಬ ಡೆಲಿಷಿಯಸ್ ಆಗಿತ್ತು. ಆ್ಯಂಡ್ ನಾನು ವೀಡಿಯೋ ಮಾಡ್ಕೊಳ್ಳೋದು ಮತ್ತೆ ಆಲ್ಮೋಸ್ಟ್ ಹಾಫ್ ವೇ ಊಟ ಎಲ್ಲ ಮುಗಿಯೋ ಅಷ್ಟು ಟೈಮಲ್ಲಿ I remembered, okay, ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಬೇಕಾಗಿತ್ತು ಹೇಗೆ ಬಂದಿತ್ತು ಅಂತ. ಆ್ಯಂಡ್ ಅವರು ಇನ್ನೊಬ್ರು ಗೆಸ್ಟ್ ಬಂದಿದ್ರು, ಸೊ ಅವ್ರಿಗೋಸ್ಕರ ಒಂದು ಸ್ವಲ್ಪ ಮುರುಕೂ ಮಾಡ್ತಿದ್ರು ಅಮೂಲ್ಯ. She is a pro at it and ತುಂಬಾ ಚೆನ್ನಾಗಿ ಮಾಡ್ತಾರೆ ಮುರುಕುನ. ಅದಾದಮೇಲೆ ನಾವು ವಾಚ್ ಒಂದನ್ನು ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೋದ್ವಿ. ತುಂಬ ದಿನದಿಂದ ತೊಗೋಬೇಕು ಅಂತ ಇದ್ದರು. ಸೊ ನಮ್ಗೆ ಅವತ್ತು ಅಪಾಯಿಂಟ್ಮೆಂಟ್ ಸಿಕ್ಕಿ ಹೋಗಿ ಕಲೆಕ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ವಾಚ್ ಬಂದು ತುಂಬ ಚೆನ್ನಾಗಿತ್ತು. It was the latest model. And ಇದಾಗಿತ್ತು ನನ್ನ whole Saturday. It was very nice. ತುಂಬಾ ಊಟ ತಿಂದ್ವಿ ಆ್ಯಂಡ್ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನಿಮ್ಮೆಲ್ರಿಗೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ ಬಂದು ಎಲೆಕ್ಟ್ರಾನಿಕ್ಸ್, ಏನು ಕರೀಸಲ್ಲಿ ನಾನು ಎಲೆಕ್ಟ್ರಾನಿಕ್ಸ್ ಎಲ್ಲ ಒಂದು ಚಿಕ್ಕ ಕ್ಲಿಪ್ ಆಗಿ ತೋರಿಸ್ತೆ, ಅದು ಒಂದು ಫುಲ್ ವೀಡಿಯೋ ಆಗಿ ಹಾಕ್ತೀನಿ. ಸೊ ಎಲೆಕ್ಟ್ರಾನಿಕ್ ಪ್ರೈಸಸ್ ಬಗ್ಗೆ ನಿಮಗೂ ಐಡಿಯಾ ಬರುತ್ತೆ UKಯಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.